IPS ಮಾಡ್ತಾರೆ, ಕಾಪಿ ಹೊಡಿತಾರೆ ಅಂತಲ್ಲ, ಅವರು ಹೇಗೆ ಪ್ಲಾನ್ ಮಾಡ್ತಾರೆ ಅಂತ ಹೇಳಿದ್ರೆ, ನಾನು ತುಂಬಾ ಅಧಿಕಾರಿಗಳ ಹತ್ರ ಕೇಳಿದೆ, ಏನು ನೀವೇ IAS IPS ಆಗೋದು, ನಮ್ಮ ಮಕ್ಕಳಿಗೆ IAS IPS. ನಾನೊಂದು 23, 26 ಮಕ್ಕಳನ್ನು ಓದಿಸಿದೆ, IAS ಮಾಡಬೇಕು, IPS ಮಾಡಬೇಕು. ಅದರಲ್ಲಿ ಮ್ಯಾಕ್ಸಿಮಮ್ ಹುಡುಗಿರು. ಅವರನ್ನು IAS ಮಾಡುವಂತ ಕರ್ಕೊಂಡು ಹೋದೆ, ಕೋಚಿಂಗ್ ಕೊಡಿಸಿದೆ. ಒಬ್ಬರೇ ಒಬ್ಬರು IAS ಮಾಡಲಿಕ್ಕೆ ಆಗಲಿಲ್ಲ. ಒಬ್ಬರಾದ್ರೂ ಮಾಡಬೇಕಾದ. ಒಂದು ಕ್ರಿಶ್ಚಿಯನ್ ಹುಡುಗಿತ್ತು ಮಂಗಳೂರಲ್ಲಿ. ಆ ಹುಡುಗಿ ಕಲಿಸಿ ಕಲಿಸಿ ಡೆಲ್ಲಿಯಲ್ಲಿ ಕೋಚಿಂಗ್ ಹಾಕಿ ಮನೆ ಮಾಡಿ ಕೊಟ್ಟು ಎಲ್ಲ ಅವಳ ತಂದೆ ನಾನು ಮತ್ತೆ ಎಲ್ಲ IAS ಅವ್ರ ಹತ್ರ ಕೋಚಿಂಗ್ ಎಲ್ಲ ಕೊಡಿಸಿದೆ. ಆದರೂ ಅವಳು ಪ್ರಿಲಿಮಿನರಿ ಪಾಸ್ ಆಗಿ ಮತ್ತೆ ಅವಳಿಗೆ ಮಾಡಲಿಕ್ಕೆ ಆಗಲಿಲ್ಲ. ಏನಾಗಿದೆ ಅಂತ ನಾನು ನೋಡುವಾಗ ಅವಳು ಇಂಜಿನಿಯರಿಂಗ್ ಮಾಡಿದ್ದಾಳೆ. ಇದು ಒಬ್ಬರದ್ದು ಸ್ಟೋರಿ ಅಲ್ಲ, ಎಲ್ಲರದ್ದು ಹೇಳು. ಅವಳು ಇಂಜಿನಿಯರಿಂಗ್ ಮಾಡುವಾಗ ಅವಳಿಗೆ 21 ವರ್ಷ ಆಯಿತು. ಅವಳು ಪಾಸ್ ಆಗಲಿಕ್ಕೆ ಎರಡು ಮೂರು ಅಟೆಂಪ್ಟ್ ಮಾಡುವಾಗ ಅವಳಿಗೆ 24 ಆಯಿತು. ಆಗ ತಂದೆ ತಾಯಿ ನಾನು ಅಂಬಲು ಪಾಸ್ ಆಪುಚಲ್ಲ ನಾನು ಮದುವೆ ಮಲ್ಪಕ ಅಂಬಲಿ ಇಲ್ಲಿ ಶುರುವಾಯಿತು. ಅಲ್ಲಿ ಅವಳಿಗೆ ಅವಳದು ಏಜ್ ಬಾರ್, ಅವ್ರು ಏನು ಮಾಡೋದು ಅಂತ. ಇದೇ ನೀವು ನಾರ್ತ್ ಇಂಡಿಯಾದಲ್ಲಿ ನೋಡಿ, ಅವರು ಸೆಕೆಂಡ್ PUC ಆದ ಕೂಡಲೇ ಆರ್ಟ್ಸ್ ತಗೊಳ್ಳೋದು. ಅವರು ಆರ್ಟ್ಸ್ ತಗೊಂಡು ಆ ಹುಡುಗ ಅಥವಾ ಹುಡುಗಿ ಕ್ಲಾಸಿಗೆ ಹೋಗ್ತಾನೆ. ಆ ನಂತರ ಏನ್ ಮಾಡ್ತಾನೆ, ಇಲ್ಲಿ IAS coaching ಶುರು ಮಾಡ್ತಾನೆ. ಒಂದು ಕಡೆ ಸ್ವಲ್ಪ ಸ್ವಲ್ಪ ಕ್ಲಾಸಿಗೆ ಹೋಗ್ತಾನೆ, ಡಿಗ್ರಿ ಪಾಸ್ ಆಗ್ತಾ ಇರ್ತದೆ. ಈ ಕಡೆಯಿಂದ IAS coachings ಆಗ್ತದೆ, ಪ್ರಿಲಿಮ್ಸ್ ತಗೊಳ್ತಾನೆ. ಇಲ್ಲಿ ಫಸ್ಟ್ ರೌಂಡ್ ಅಲ್ಲಿ ಇಲ್ಲಾಂದ್ರೆ ಇಲ್ಲಿ ಸೆಕೆಂಡ್ ಡಿಗ್ರಿ ಬರುವಾಗ ಅಲ್ಲಿ ಪ್ರಿಲಿಮಿನರಿ ಪಾಸ್ ಆಗಿ ಆಗ್ತದೆ. ಥರ್ಡ್ ಇಯರ್ ಹೋಗುವಾಗ ಒಂದು IAS ಒಂದು ಎಕ್ಸಾಮ್ ಬರೆದು ಫೇಲ್ ಆಗಿರ್ತಾರೆ. ಆಗ ಡಿಗ್ರಿ ಆಯ್ತು ಇಲ್ಲಿ, ಅಲ್ಲಿ IAS 3 ವರ್ಷ ಕೋಚಿಂಗ್ ಆಯಿತು. ನಾಲ್ಕನೇ ವರ್ಷ ಆಗುವಾಗ she will be fully thoroughly understood what has to do, how to prepare, everything she will be prepared or he will be prepared. Fourth and fifth ಇಯರ್ಗೆ they will pass IAS. ನಾವೇನು ಮಾಡೋದು? 21 ವರ್ಷದವರೆಗೆ ಡಿಗ್ರಿ ಕಲಿಸೋದು, ಆ ಸೈನ್ಸು ಗೀನ್ಸು ಕಲಿಸೋದು ಮಕ್ಕಳಿಗೆ. 23 ವರ್ಷ ಹೋಗುವಾಗ 22 ವರ್ಷಕ್ಕೆ IAS ಕಲಿ ಮಗ ಅಂತ ಹೇಳಿದರೆ ಭಾರಿ ಕಷ್ಟ. ಇದಕ್ಕೆ ಹೇಳಿದ್ರು ಕ್ಯಾರಿಯರ್ ಗೈಡ್ಲೈನ್ಸ್ is required ಅಂತ ಹೇಳೋದು.